ಹಸ್ರಿ ಹೆಂಗ್ಸು ಅಂತ ಹೇಳ್ಬಿಟ್ಟು ನಂಗೆ ಸ್ವಲ್ಪ ಪ್ರಸಾದನಾಗಿ ಕೊಟ್ಟರು, ಎತ್ತಿಟ್ಟಿದ್ದೀನಿ. ಸಿಂಗಲ್ ಸ್ಟೋನ್ ಸ್ಟಿಕ್ಕರ್ನ ಇಟ್ಕೊಂಡು ಚೆನ್ನಾಗೈತೆ, ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ತುಂಬ ಲೈಟಾಗಿ ಹಾಕಿದ್ದೀನಿ. ಕುಂಕುಮ ಇಟ್ಟರೆ ಫೇಸಲ್ಲಿ ಒಂಥರ ಬ್ರೈಟ್ನೆಸ್. ಪಾಪ ನಮ್ಮ ಯಜಮಾನ್ರು ಬೆಳಗ್ಗೆ ತಿಂದಿರೋದು ನಾಷ್ಟ, ಮತ್ತೆ ಊಟನೇ ಮಾಡಿಲ್ವ ಗೊತ್ತಾ? ನನ್ಗೆ ಪ್ರೆಗ್ನೆಂಟ್ ಆದ್ಮೇಲೆ ಕೂದಲು ಉದ್ದ ಬಂದಕ್ಕ ನೀ ಸ್ವಲ್ಪ ದೂರ ದೂರ ಆಗಿರೋ ಪಾಪ, ಇಬ್ರು ಒಟ್ಟಿಗೆ ಮಾಡೋಣ ಇನ್ಮೇಲೆ ವಿಡಿಯೋ.
ಮತ್ತು ನನಗೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಇವಾಗ ಅಂತ ಹೇಳ್ಬಿಟ್ಟು, ಈಗ ಏನೇನು ಆಕ್ಸೆಸರೀಸ್ ಬೇಕು ಮತ್ತು ನನ್ನ ನೆಂಟ್ರಿಗೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಇವಾಗ ಅಂತ ಹೇಳ್ಬಿಟ್ಟು.
ನಾನು ನೋಡಿದೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಲೋ ನಮಸ್ಕಾರ ಎಲ್ರಿಗೂ, welcome and welcome back to our YouTube channel. ಇವತ್ತಿಂದು ಏನು ವ್ಲಾಗ್ ಅಂತ ಹೇಳಿದ್ರೆ ಶ್ರಾವಣ ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಅಂದರೆ ಮಾರ್ನಿಂಗೇ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಐಡಿಯಾ ಇತ್ತು. ಆದರೆ ನಮ್ಮ ಯಜಮಾನ್ರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೇನೆ ಅವರು ಆಟೋ ಓಡಿಸ್ತಾರೆ. ಸೊ ಆಟೋ ಓಡಿಸೋ ಕಾರಣ ಬಂದುಬಿಟ್ಟು ಅವರು ಅವು ಅಂದರೆ ಆ ದಿನ ಬಿಸ್ನೆಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆಟೋ ಓಡ್ಸೋಕ್ಕೆ ಹೋಗಿದ್ರು. ಓಡಿಸ್ಬಿಟ್ಟು ಬಂದಿದ್ದಾರೆ ಈವ್ನಿಂಗು. ಸೊ ಈಗ ನಾನು ಇವಾಗ ತಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಬಂದುಬಿಟ್ಟು ಇಲ್ಲಿ ಪುಟ್ಟ ದೇವ ಕಾಣಿಸ್ತಿದ್ಯಾ ದೇವರಿಗೆ ಕಡ್ಡಿ ಹಚ್ಚಿ, ನಾನು ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ನಿಮಗೆ. ಕಡ್ಡಿ ಹಚ್ಚಿ ಪೂಜೆ ಮಾಡಿಬಿಟ್ಟು ಇವಾಗ ರೆಡಿ ಆಗಬೇಕು. ರೆಡಿ ಆಗೋಕ್ಕೆ ನಾನು ಡ್ರೆಸ್ ಎತ್ತಿಟ್ಟಿದ್ದೀನಿ. ಸೊ ನಾನು ರೆಡಿ ಆಗಿದ್ದೀನಿ, ಮತ್ತು ಹಾಗೆ ಕಂಟಿನ್ಯೂ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಸೊ ಕೊನೆವರೆಗೂ ನೋಡಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಕೊನೆವರೆಗೂ ನೋಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇದು ನಾನು ತುಂಬ ನಂಬ್ತೀನಿ ದೇವ್ರನ್ನ. ಸೊ ಇದು ಕಾಟ್ಮಾರಮ್ಮ ದೇವ್ರು ಅಂತ ಹೇಳ್ಬಿಟ್ಟು ಸೊ ಕಡ್ಡಿ ಹಚ್ಚಿ ಪೂಜೆ ಮಾಡಿದ್ದೀನಿ, ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ಮೇಕಪ್ ಮಾಡೋದನ್ನು ನಿಮಗೆ ವ್ಲಾಗಲ್ಲಿ, ಅಯ್ಯೋ ಫ್ಲ್ಯಾಶ್ ಲೈಟ್ ಆಫ್ ಮಾಡ್ತೀನಿ. ಇವಾಗ ನಾನು ನಿಮಗೆ ಮೇಕಪ್ ಮಾಡ್ಕೊಳ್ಳೋದು ಸಿಂಪಲಾಗಿ ಮೇಕಪ್ ಹಾಕ್ತೀನಿ ಅಷ್ಟೇ. ನೈಟ್ ಟೈಮ್ ಅಲ್ವಾ, ಸೊ ಜಾಸ್ತಿ ಬೇಡ. ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ಹೇರ್ ಸ್ಟೈಲ್ ವೀಡಿಯೋನ ನೋಡ್ತೀರಾ ನೀವು. ಸೊ ಅದೇ ರೀತಿ ನಾವು ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ವ್ಲಾಗ್ ಫುಲ್ ಕಂಟಿನ್ಯೂ ಕಂಟಿನ್ಯೂ ಆಗುತ್ತೆ. ಸೊ ಕೊನೆವರೆಗೂ ನೋಡಿ. ಸೊ ಫಸ್ಟು ನಾನು ಮಾಯಿಶ್ಚರೈಸರ್ನ ಹಾಕ್ಕೊತೀನಿ. ಇದು ಬಂದ್ಬಿಟ್ಟು ಸುಮ್ಮನೆ ಒಂದು ಆಲ್ರೆಡಿ ಆಯಿಲಿ ಸ್ಕಿನ್ನೇನೆ, ಸುಮ್ಮನೆ ಲೈಟಾಗಿ ನೋಡಿ ಇಷ್ಟೇ ಇಷ್ಟು ಹಾಕ್ಕೊತೀನಿ ಅಷ್ಟೇ. ಇದು ಮಾಯಿಶ್ಚರೈಸರ್ ಬಂದು glow Fair and Lovely and Glow Lovely ಇದ್ದಾನೆ. ಮತ್ತು ಇದು ಅಷ್ಟೇ ಫೇರ್ ಆ್ಯಂಡ್ ಲವ್ಲಿ ಮತ್ತು ಗ್ಲೋ ಲವ್ಲಿ ಇದ್ದಾನೆ. ಇದು ಬಂದುಬಿಟ್ಟು ಫೇರ್ ಆ್ಯಂಡ್ ಲವ್ಲಿ, ಇದು ಮಾಯಿಶ್ಚರೈಸರು, ಇದು ಸನ್ಸ್ಕ್ರೀನು. ಇದು ನೋಡಿ ಇಷ್ಟು ತೊಗೊಂಡಿದ್ದೀನಿ. ಲೈಟಾಗಿ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಇದು ಲೈಟ್ ಹಾಕಿದ್ದೀನಿ, ಅದಕ್ಕೋಸ್ಕರ ತುಂಬ ಬ್ರೈಟಾಗಿ ಕಾಣ್ತಾ ಇದೆ. ಬಟ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ ಅಂದ್ಕೊಂಡಿದ್ದೀನಿ. ಬಟ್ ಲೈಟಾಗಿ ಡಿಫ್ರೆಂಟ್ ಗೊತ್ತಾಗ್ತಿದೆ ನಿಮಗೆ.
ಇವಾಗ ಲೈಟಾಗಿ ಕಾಂಪ್ಯಾಕ್ಟ್ ಹಾಕ್ಕೊತೀನಿ ಸ್ವಲ್ಪ ಅಷ್ಟೇ. ಇವಾಗ ಲಿಪ್ಸ್ಗೆ ಜಾಸ್ತಿ ಕಾಣ್ತಿದೆ ಬುದ್ ಬುದ್ ಥರ, ಬಟ್ ಅಷ್ಟು ಹಾಕಿಲ್ಲ ನಾನು, ಕಮ್ಮಿನೇ ಹಾಕಿರೋದು, ಬಟ್ ಆ ಥರ ಕಾಣುತ್ತಷ್ಟೇ, ಬ್ರೈಟ್ನೆಸ್ ಜಾಸ್ತಿ ಇರೋದ್ರಿಂದ. ಸೊ ವ್ಯಾಸ್ಲಿಂದು ನಾನು ಮಾಯಿಶ್ಚರೈಸರ್ನ ಸಾರಿ ಲಿಪ್ ಕೇರ್ ಮಾಯಿಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಯಾಮ್ರಾನ ಸ್ವಲ್ಪ ಹೈಟ್ ಮಾಡಬೇಕಿತ್ತು. ಸೊ ಈಗ ಫೇಸ್ಗೆಲ್ಲ ಆಯಿತು. ಈಗ ಐಗೆ ಕಾಜಲ್ನ ತಗೊಂಡಿದ್ದೀನಿ, ಕಾಜಲ್ ಹಾಕ್ಕೊಂಡು ಕಾಣುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ಲೈಟಾಗಿ ಹಾಕಿದ್ದೀನಿ ಎರಡು ಕಡೆನೂ ಲೈಟ್. ಇದು ರಿಂಗ್ ಲೈಟ್ ಆನ್ ಮಾಡಿಲ್ಲ ನಾನು, ರಿಂಗ್ ಲೈಟಲ್ಲೇ ಮೊಬೈಲ್ನ ಇಟ್ಟಿದ್ದೀನಿ, ಬಟ್ ನಾನು ರಿಂಗ್ ಲೈಟ್ನ ಆನ್ ಮಾಡಿಲ್ಲ. ಆನ್ ಮಾಡಿದಿದ್ರೆ ಚೆನ್ನಾಗಿ ಗೊತ್ತಾಗಿರೋದು ಅನಿಸುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ರಿಂಗ್ ಲೈಟ್ ಹಾಕ್ಕೊಂಡು ನಿಮಗೆ ಕ್ಲಾರಿಟಿ ಕ್ಲಿಯರಾಗಿ ತೋರಿಸ್ತೀನಿ. ಸೊ ಕಾಜಲ್ ಹಾಕ್ಕೊಂಡಿದ್ದೀನಿ. ನೈಟ್ ಟೈಮ್ ದೇವಸ್ಥಾನಕ್ಕೆ ಹೋಗೋದ್ರಿಂದ ಜಾಸ್ತಿ ಮೇಕಪ್ ಮಾಡ್ಕೊಳ್ಳಲ್ಲ, ಇಷ್ಟೇ ಸಾಕು. ಇವಾಗ ಒಂದು ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಒಂದೇ ಒಂದು ಗೋಲ್ಡ್ ಸಿಂಗಲ್ ಸ್ಟೋನ್ ಸ್ಟಿಕ್ಕರನ್ನು ಇಟ್ಕೊತಿದ್ದೀನಿ. ಕಾಣ್ತಿದ್ಯಾ ಇದೇ ಸ್ಟಿಕ್ಕರನ್ನೇ. ಸೊ ಈಗ ಸ್ವಲ್ಪ ಕುಂಕುಮ ಇಟ್ಕೊತೀನಿ. ಹಾಂ, ಇವಾಗ ನೋಡಿ, ಆ ಕುಂಕುಮ ಇಟ್ಟರೆ ಫೇಸಲ್ಲಿ ಒಂಥರ ಬ್ರೈಟ್ನೆಸ್ ಕಾಣುತ್ತೆ, ತುಂಬ ಚೇಂಜಸ್ ಅನಿಸುತ್ತೆ. ಮತ್ತು ಕುಂಕುಮ ಇಟ್ಟರೆ ಮುಖದಲ್ಲಿ ಕಳೆ ಅಂತ ಅನಿಸುತ್ತೆ. ಸೊ ಇಷ್ಟೇ ಮೇಕಪ್. ಲೈಟ್ ಲಿಪ್ಸ್ಟಿಕ್ ಹಾಕ್ಕೊತೀನಿ. ಲಿಪ್ಸ್ಟಿಕ್ ಯಾವುದು ಅಂತ ಹೇಳಿದ್ರೆ ಇದು ಲಿಪ್ ಲೈನರ್ ಮಾತ್ರ ಯೂಸ್ ಮಾಡ್ತೀನಿ. ಲಿಪ್ ಲೈನರ್ನ ಹಾಕ್ಬಿಟ್ಟು ಅದನ್ನೇ ನಾನು ಸ್ಮಜ್ ಮಾಡ್ಕೊತೀನಿ. ಜಾಸ್ತಿ ಬೇಡ, ನೈಟ್ ಟೈಮ್ ಅಲ್ವಾ, ಜಾಸ್ತಿ ಮೇಕಪ್ ಬೇಡ. ಲೈಟಾಗಿ ಆ ಲೈನರ್ ಹಾಕ್ಬಿಟ್ಟು ಸುಮ್ಮನೆ ಅದನ್ನು ಸ್ಮಜ್ ಮಾಡ್ಕೊಂಡು ತೋರಿಸ್ತೀನಿ ರೀ. ಇವಾಗ ನೋಡಿ, ಲೈಟ್ ಫುಲ್ಲು ತುಂಬ ಲೈಟಾಗಿ ಹಾಕಿದ್ದೀನಿ. ಹಾಕ್ದಂಗೆ ಇರಬೇಕು, ಹಾಕದೇ ಇದ್ದಂಗೂ ಇರಬೇಕು. ಸೊ ಇದು ನನ್ನ ಫೇಸ್ ಮೇಕಪ್ಪು. ಸೊ ನೋಡಿ ಇವಾಗ ಕಾಣ್ತಿದೆ, ಕ್ಯಾಮ್ರಾ ತೋರಿಸೋದು ಮೇಲೆ ತಗೊಂಡಿದ್ದಕ್ಕೆ. ಸೊ ಇದನ್ನು ಹೇರ್ ಸ್ಟೈಲ್ ಮಾಡ್ಕೊಂಡು ತೋರಿಸ್ತೀನಿ. ಇದು ಕೂದಲೆಲ್ಲ ಸ್ವಲ್ಪ ಹಾರಬೇಕು, ಇನ್ನೂ ಸ್ವಲ್ಪ ಸ್ವಲ್ಪ ಉದ್ದ ಇದೆ. ಸೊ ನಾನು ಹಾಗೆ ಹೇರ್ ಸ್ಟೈಲ್ ಮಾಡ್ಕೊಳೋಣ ಸಿಂಪಲ್ಲಾಗಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮಾಡ್ಕೊಂಬಂದು ನಿಮ್ಗೆ ತೋರಿಸ್ತೀನಿ ಹೇರ್ ಸ್ಟೈಲ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಹೇರ್ ಸ್ಟೈಲ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ.
ಅನ್ಕೊ ನಿಂಗೆ.
ಏನಕ್ಕ ನೀ ಸ್ವಲ್ಪ ದೂರ ದೂರ ಆಗಿರೋ ಪಾಪ, ಇಬ್ಬರು ಒಟ್ಟಿಗೆ ಮಾಡೋಣ ಇನ್ಮೇಲೆ ವೀಡಿಯೋ. ಥೂ, ಹಂಗೆಲ್ಲ ಮಾಡಬೇಡ,
ನಾನು ನನ್ನ ಮಗು ಬರೋಕಂತ ಬರಲ್ಲ.
ಅದೆಲ್ಲ ಇರಲಿ.
ಏ, ನಾನು ಬರಲ್ಲ ವಿಡಿಯೋ, ನೀನು ಮಾಡ್ಕೊ.
ನಾನು ನಿಮಗೆ ಲಾಸ್ಟ್ ಆ್ಯನಿವರ್ಸರಿದಲ್ಲಿ, ಹೋದ ವರ್ಷ ಆ್ಯನಿವರ್ಸರಿದಲ್ಲಿ ಹೇಳಿದ್ದೆ ಅಲ್ವಾ, ನನ್ನ ಹಸ್ಬೆಂಡ್ ಜೊತೆ ವೀಡಿಯೋಸ್ ಮಾಡ್ತೀನಿ ಅಂತ. ಅವ್ರು ಮಾಡಲ್ಲ ಅಂತವ್ರೆ. ಎಗ್ಗಿಸ್ಬೇಡ, ನಾನು ನೀಟಾಗಿ ರೆಡಿ ಆಗಿದ್ದೀನಿ. ಇದೇ ನನ್ನ ಹೇರ್ ಸ್ಟೈಲ್. ಸುಮ್ಮನೆ ಹಿಂಗೆ ಕ್ಲಿಪ್ ತೆಗೆದು ಹಾಕ್ಕೊಂಡು ಇಲ್ಲೊಂದು ಸ್ವಲ್ಪ ಕ್ಲಿಪ್ ತೆಗೆದು ಹಾಕ್ಕೊಂಡಿದ್ದೀನಿ. ಸೊ ಇದು ನನ್ನ ಜಡೆ. ಇನ್ನೊಂದೇನು ಗೊತ್ತಾ, ನನಗೆ ಪ್ರೆಗ್ನೆಂಟ್ ಆದಮೇಲೆ ಕೂದಲು ಉದ್ದ ಬಂದೈತೆ. ನಿಜ ಪಾಪ, ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಹೋಗ್ಬಿಟ್ಟಿತ್ತು.
ಏಯ್, ಹೇರ್ ಸ್ಟೈಲು ಅದು ಇದು ಎಲ್ಲ ಯಾರಾದ್ರೂ ಹಾಕ್ತಾರಾ?
ಹಾಕಿಲ್ಲ ನಾನು, ಹಾಕಿದ್ಮೇಲೆ ಹೆಂಗೆ ಕಾಣ್ತೈತೆ, ಕಾ ಹೆಂಗೆ ಕಾಣಿಸುತ್ತೆ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾರದು.
ಹಂಗಂತ ಹೇಳ್ಬೇಕು.
ಹಂಗೆ ಹೇಳ್ತಾರದು.
ಇದೇ ನನ್ನ ಹೇರ್ ಸ್ಟೈಲು, ಇದೇ ನಿನ್ನ ಹೇರ್ ಸ್ಟೈಲ್, ಅದನ್ನ ಅವ್ರದಾ?
ಅದಕ್ಕಿಂತ ಮುಂಚೆ ಮಾತಾಡಿದೆ ಹೆಂಗೆ ಗೊತ್ತಾ, ಇದು ನಾನು ಹೇರ್ ಸ್ಟೈಲಲ್ಲೂ ಮಾಡ್ಕೊಂಬರ್ತೀನಿ, ಇನ್ನೂ ತಲೆ ಆರಿಲ್ಲ, ಹೆಂಗೆ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ.
ಹ್ಮ್
ಇವಾಗ ನನ್ನ ಹೇರ್ ಸ್ಟೈಲ್ ಇದೆ, ಚೆನ್ನಾಗೈತೆ, ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ. ಆಮೇಲೆ ಇನ್ನೊಂದು, ನಾನು ಕೂದಲು ಬಂದುಬಿಟ್ಟು ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಇರ್ಬೇಕಾದ್ರೆ ಹೋಗ್ಬಿಟ್ಟಿತ್ತು, ಅಂದರೆ ಎಲ್ಲ ಉದ್ರೋಗ್ಬಿಟ್ಟು ಚಿಕ್ಕದಾಗಿ ಆಗ್ಬಿಟ್ಟಿತ್ತು. ಮತ್ತು ಇವಾಗ ಕೂದಲು ಚೆನ್ನಾಗಿ ಬೆಳೆದಿದೆ. ನಮ್ಮಮ್ಮ ನೋಡಮ್ಮ ಕೂದಲು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಬಾಣಂತನದಲ್ಲಿ ಉದ್ರೋಗುತ್ತೆ, ಅದಕ್ಕೇ ಇವಾಗ ಅಷ್ಟು ಚೆನ್ನಾಗಿ ಬೆಳೀತಿದೆ ಅಂತ ಹೇಳ್ತಾರೆ. ಬಟ್ ಇದೇ ಕಂಟಿನ್ಯೂ ಆದರೆ ತುಂಬ ಖುಷಿ. ಇಷ್ಟುದ್ದ ಇದೆ, ಚೆನ್ನಾಗಿದೆ.
ವಾವ್, ಏನಿದೆ
ಯಾರ್ದು ಕಣ್ಣು ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ಹ್ಞೂ ಹೂ ಇವಾಗ ರೋಸ್ ಇಟ್ಕೊತೀನಿ.
ಏ ಸಕ್ಕತ್ತಾಗಿದೆ ಇದು.
ಹೋಗ್
ಖರಾಬ್ ಹೇರ್ ಸ್ಟೈಲ್ ಹೆಂಗೆ
ಇದು ನನ್ನ ಫೈನಲ್ ಲುಕ್ಕು. ಇವಾಗ ನಾನು ಡ್ರೆಸ್ ಹಾಕೊ ಬಂದು ನಿಮಗೆ ತೋರಿಸ್ತೀನಿ ಫೈನಲ್ ಲುಕ್ ಹೇಗಿದೆ ಅಂತ ಹೇಳ್ಬಿಟ್ಟು. ಅಪ್ಪ ಇದು ಅಲ್ಲಿ ನೋಡಿ ಸರಿ,
ಏನು ಹೇಳ್ತಾರದು ಇದಕ್ಕ?
this is our final look. ಏನು ಇರೋ ಒಂದು ನಿಮಿಷ.
ಟೈಮ್ ಆಗ್ತೈತೆ ನಡಿ, ವಿಡಿಯೋ ಮಾಡಕ್ ಟೈಮ್ ಐತೆ, ಹೋಗಕ್ ಟೈಮ್ ಆಗಲ್ಲ.
ಇದು ನಮ್ಮ ಔಟ್ಫಿಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ.
ಔಟ್ಫಿಟ್ಟ
ಹ್ಞೂ
ಅಂದ್ರೆ
ಔಟ್ಫಿಟ್ ಅಂದರೆ ಬಟ್ಟೆಗಳು.
ಬರ್ದಾಕ್ಬಿಡ್ತೀನಿ
ಬಾ.
ಏನಯ್ಯ,
ಹೌದು ಪಾಪ ನಮ್ಮ ಯಜಮಾನ್ರು ಬೆಳಗ್ಗೆ ತಿಂದಿರೋದು ನಾಷ್ಟ, ಮತ್ತೆ ಊಟನೇ ಮಾಡಿಲ್ವಂತೆ.
ನೀರು ಕುಡ್ದಿಲ್ಲ ಯಾವ
ಹಾ ಹೌದು, ನೀರು ಕುಡ್ದಿಲ್ಲ. ಈ ದೇವಸ್ಥಾನಕ್ಕೆ ಹೋಗೋವರೆಗೂ ದೇವ್ರ ಹೇಳ್ತಂತೆ ಉಪವಾಸ ಬಾ ಅಂತ.
ಆದ್ರೆ ನೀರು ಕುಡಿಯಕ್ಕಾಗಿಲ್ಲ, ತಿನ್ನಕ್ಕಾಗಿಲ್ಲ.
ಅದ್ ಯಾಕೆ ಹೇಳಿ ನೋಡೋಣ.
ಕೊಟ್ಕೊಳ ಅಮ್ಮ. ದೂರ ಇದೆ ಏನ್ ಮಾಡ್ದೆ ಚೆನ್ನಾಗಿ ದುಡಿಲ್ಲ ನಾನು ಐಫೋನ್ ರೇಟಿಂಗಲ್ಲೇ ಬರೋದಿದೆಲ್ಲ. ಈ ಕಾಲೇಜ್ ಹೋಗಿಲ್ಲ ನೋಡಿ. ಹಂಗೆ ಹಂಗೆ ಹಾಕಿರೋದು ಇದೆಲ್ಲ.
ಇವತ್ತು ಶ್ರಾವಣ ಶನಿವಾರ, ಎಷ್ಟು
ಏ ಅವ್ರ ಅಣ್ಣನೇ ಪೂಜಾರಿ ಇವಾಗ ನಮ್ಮ
ನೈಟ್ ಒಂಬತ್ತು ಗಂಟೆ ತನಕ ತೆಗ್ದಿರುತ್ತೆ ಅನ್ಕೊಂಡು ಹೋದ್ರೆ
ಅಲ್ಲ, ಅವನಿಗೆ ಯಾರು ಕೊಟ್ರ ಪೂಜಾರಿ?
ಬೇಗ ಮುಚ್ಚಿಬಿಟ್ಟಿದ್ರು. ಆದ್ರೆ ದೇವ್ರ ದರ್ಶನ ಚೆನ್ನಾಗಾಯ್ತಾನೆ ಒಬ್ಬ. ನೀನ್ ನೋಡ್ದೆ ಇರೋ ದೇವ್ರನ್ನ?
ನಾನು ನೋಡಿದೀನ ದೇವ್ರು.
ನಾನ್ ನೋಡ್ದೆ, ಅಲಂಕಾರ ಎಲ್ಲ ತುಂಬಾ ಚೆನ್ನಾಗ್ ಮಾಡಿದ್ದಾರೆ, ದರ್ಶನ ಚೆನ್ನಾಗಾಯ್ತು.
ಅಲ್ಲಿ ದೇವ್ರ ನಮಸ್ಕಾರ ಹಾಕೊಂಡು ಬರ್ತಾ ಇದೀವಿ. ಇಲ್ಲ ಊರ ಹತ್ರನೇ ಒಂದು ಇನ್ನೊಂದು ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ನಮಸ್ಕಾರ ಹಾಕೊಂಡ್ ಬಂದ್ವಿ. ಈ ರೋಸ್ ಒಂದು ಹುಡುಗಿ ಕೊಟ್ಟಿದ್ ನನ್ಗೆ. ಪಾಪ ಹುಡುಗಿ ಎಷ್ಟ್ ಚೆನ್ನಾಗ್ ಮಾತಾಡಿದ್ಲು ಗೊತ್ತಾ, ಮಾತಾಡ್ಸಿಲ್ಲ ಅಂದ್ರೆ ಹೋಗಿ ನಮಸ್ಕಾರ ಹಾಕೊಂತಿದ್ನ, ಅಕ್ಕ ನೋಡಿ ಇಲ್ಲಿದೆ ಬಟ್ಟೆ ಇಟ್ಕೊಳ್ರಿ ಅಂದ್ಲಾ, ಅಲ್ಲಿ ಎತ್ತಿಕೊಂಡೆ.
ಹ್ಮ್ ಹ್ಮ್
ನಮಸ್ಕಾರ ಮಾಡ್ಬಿಟ್ಟು ತಿರ್ಗ್ ನೋಡಿದ್ರೆ ಅವ್ಳಿಗೆ ನಾನು ನೋಡಿ ಸ್ಮೈಲ್ ಮಾಡ್ತೈತೆ.
ಹ್ಮ್
ನನ್ ಸ್ಮೈಲ್ ಮಾಡಿಲ್ಲ, ನಾನು ಸುಮ್ಮನೆ ತಲೆ ಬಗ್ಸ್ಬಿಟ್ಟೆ. ಮತ್ತೆ ಸಲ ನೋಡಿದ್ರೆ ಸ್ಮೈಲ್ ಮಾಡ್ತು, ಮತ್ತೆ ಸ್ಮೈಲ್ ಮಾಡಿದೆ. ಆಮೇಲೆ ಅವ್ಳಿಗೆ ಹೋಗ್ಬೇಕಾದ್ರೆ ರೋಸ್ ಕೊಟ್ಬಿಟ್ಟು ಹೋಯ್ತು.
ಹ್ಮ್
ಇವಾಗ ಚೆನ್ನಾಗಿ ದೇವ್ರ ದರ್ಶನ ಚೆನ್ನಾಗಾಯ್ತು. ಸೊ ಇವಾಗ ಮತ್ತೆ ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ತಿದೀವಿ. ಇಲ್ಲಿ ನೋಡಿ ಆಂಜನೇಯನ ದೇವಸ್ಥಾನ ಇದು ನಮ್ಮೂರು, ನಮ್ಮೂರಲ್ಲೇನೆ. ಈಗ ನಾವು ಹೋಗಿದ್ದು ಪಕ್ಕದೂರು, ಸೊ ಇವಾಗ ಇದು ನಮ್ಮೂರು.
ಇಲ್ಲ
ಎಷ್ಟೊಂದು ಕ್ರೌಡ್ ಇದೆ ಇಲ್ಲಿ, ಎಷ್ಟೊಂದು ಜನ ಇದ್ದಾರೆ.
ಹಾ ನೋಡಿ ಇಲ್ಲ ಅವ್ರೆ ಅವನು
ಆ ಯಾರು ಕರೆಕ್ಟ್ ಅಲ್ಲ?
ಇಲ್ಲ
ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಬಟ್ಟೆಲ್ಲ ಲೈಟಾಗಿ ಕಾಣಿಸ್ತೈತೆ ಅಷ್ಟೇ ನೋಡು.
ಹ್ಮ್ ಸಿಕ್ಕಿದೆ ಹಂಗೆ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಂದರೆ ಎರಡು ದೇವ್ರ ದರ್ಶನ ಚೆನ್ನಾಗಾಯಿತು. ಮತ್ತು ಫಸ್ಟ್ ಹೋಗಿದ್ದು ಒಂದು ಬಂದ್ಬಿಟ್ಟು ಶನಿ ಮಹಾತ್ಮ ದೇವಸ್ಥಾನ, ಮತ್ತು ಎರಡನೇ ಸರಿ ಹೋಗಿದ್ದು ಆಂಜನೇಯನ ದೇವಸ್ಥಾನ.
ಆಂಜನೇಯ.
ಸೊ ಎರಡು ದೇವಸ್ಥಾನದಲ್ಲೂ ಏನೋ ಚೆನ್ನಾಗಿ ದರ್ಶನ ಆಯಿತು. ಮತ್ತು ಆಂಜನೇಯನ ದೇವಸ್ಥಾನದಲ್ಲಿ ಜನ ಸ್ವಲ್ಪ ಜಾಸ್ತಿ ಇದ್ದರು, ಮತ್ತು ಚೆನ್ನಾಗಿತ್ತು ದೇವಸ್ಥಾನ, ದರ್ಶನ ಚೆನ್ನಾಗಾಯಿತು. ಆಮೇಲೆ ಇನ್ನೊಂದೇನೋ ಹೇಳ್ಬೇಕು ಅನ್ಕೊಂಡಲ್ಲ, ಹಾಂ ಪ್ರಸಾದ ನಾವು ಹೋಗೋಷ್ಟರಲ್ಲಿ ಖಾಲಿ ಆಗೋಗ್ಬಿಟ್ಟಿತ್ತು.
ಹ್ಮ್
ಆಮೇಲೆ ನನಗೆ ಅಂದ್ಬಿಟ್ಟು ಸ್ಪೆಷಲಾಗಿ ಬಸ್ರಿ ಹಿಂಗ್ಸ್ ಅಂತ ಹೇಳ್ಬಿಟ್ಟು ನಂಗೆ ಸ್ವಲ್ಪ ಪ್ರಸಾದನ ಕೊಟ್ಟರು, ಎತ್ತಿಟ್ಟಿದ್ದೀನಿ. ಹೌದಲ್ಲ, ಲಾಸ್ಟಾಗಿ ಕೊಟ್ಟರು, ತಿಂದ್ಬಿಟ್ಟು ಬಂದ್ವಿ. ಸೊ ಇದು ನಮ್ಮ ಇವತ್ತಿನ ವ್ಲಾಗ್, ಇವತ್ತಿನ evening vlog. So I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಇಲ್ಲಿ ತನಕ ಯಾರೆಲ್ಲ ನೋಡಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ನಗೀತಾರದು ಇವಾಗ ನೀನು?
ನಾನು ನಗ್ದಿಲ್ಲ, ಮಾಡು.
ಆಮೇಲೆ ಇಲ್ಲಿ ತನಕ ಲಾಸ್ಟ್ವರೆಗೂ ವೀಡಿಯೋನ ಯಾರೆಲ್ಲ ವಾಚ್ ಮಾಡಿದ್ರು ಅವ್ರಿಗೆಲ್ರಿಗೂ ಕೂಡ thank you so much. So ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಮಾಡು.
ಬಾಯ್.
ಬಾಯ್ ಬಾಯ್. <laughs>